ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ವಕೀಲ ಮಿತ್ರರಿಗೂ ನನಗೆ ಪರವಾಗಿ ವಂದನೆ ಅರ್ಪಿಸುತ್ತೇನೆ. ಅದೇ ರೀತಿ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಸಿಬ್ಬಂದಿ ವರ್ಗ ಹಾಗೂ ಇತರೆ ಎಲ್ಲ.
ವೇದಿಕೆ ಮೇಲೆ ಆಸೀನರಾಗಿಂತಹ ಸನ್ಮಾನ್ಯ ನ್ಯಾಯಾಧೀಶರೇ, ನಮ್ಮ ಸಂಘದ ಪದಾಧಿಕಾರಿಗಳೇ ಹಾಗೂ ವಕೀಲ ಮಿತ್ರರೇ, ಸಹೋದರ ಸಹೋದರಿಯರೇ, ಈ ನನ್ನ ಕಾರ್ಯಕ್ರಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರನೇ ಇಪ್ಪತ್ತಾರನೇ ಜನ್ಮದ ಜನ್ಮ ದಿನಾಚರಣೆ. ಅಂದರೆ ಅವರು ಅಂದರೆ ನಮ್ಮ ಭಾರತಕ್ಕೆ ಅಲ್ಲ, ಪ್ರಪಂಚದಲ್ಲೇ ಅತಿ ಶ್ರೇಷ್ಠ ವ್ಯಕ್ತಿ. ಅಂದರೆ ನಮ್ಮ ಸಂವಿಧಾನವನ್ನ ಆ ರೀತಿ ತಮ್ಮ ಮುಂದಾಳತ್ವದಲ್ಲಿ ರಚಿಸಿದ್ದಾರೆ. ಅವರ ಒಂದು ಪ್ರತಿ ಶ್ರಮವೇ ನಾವು ಈ ದಿನ ಎಲ್ಲ ರೀತಿಯ ಸೌಲಭ್ಯಗಳನ್ನ ಮತ್ತು ಕೆಲವು ಇದು ಅವಶ್ಯಕತವಾದ ವಿದ್ಯೆ ಮತ್ತು ಇತರೆ ನಾವು ಪಡೆಯೋದಕ್ಕೆ ಸಾಧ್ಯವಾಗಿದೆ. ಇನ್ನೂ ಸಹ ನಮ್ಮಲ್ಲಿ ಕೆಲವಾರು ನ್ಯೂನತೆಗಳಿವೆ. ಅವುಗಳನ್ನ ನಾವು ಅವರ ಹೆಸರಿನಲ್ಲಿ ಸರಿಪಡಿಸಿಕೊಂಡ್ರೆ ನಾವು ಉತ್ತಮವಾದ ಸಮಾಜವನ್ನ ಅಂದ್ರೆ ನಾವು ಕೊಡೋದಕ್ಕೆ ಸಾಧ್ಯವಾಗುತ್ತೆ. ಅದೇ ರೀತಿ ನಾವು ಅವರ ಜನ್ಮ ದಿನಾಚರಣೆಯ ಅಂಗವಾಗಿ ನಾವು ಸಹ ಕೆಲವೊಂದು ಅಂದ್ರೆ ನಾವು ಕೆಲವು ದೀನದಲಿತರಿಗೆ ಮತ್ತು ಇತರೆಯವರಿಗೆ ಮಾರ್ಗದರ್ಶನ ಆಗ್ತೀವಿ ಮತ್ತು ಸಹಾಯ ಮಾಡ್ತೀವಿ ಅನ್ನೋ ಒಂದು ದೀಕ್ಷೆಯನ್ನ ಪ್ರತಿಯೊಬ್ಬರು ಪಡೆದುಕೊಂಡ್ರೆ ಅವರ ಜನ್ಮ ದಿನಾಚರಣೆಯ ಸಾರ್ಥಕವಾಗುತ್ತೆ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಈ ಕೆಲವೊಂದು ಮಾತುಗಳನ್ನ ಆಡಲು ಅವಕಾಶ ಕೊಡೋದಕ್ಕೆ ನಾನು ವಂದಿಸುತ್ತಾ ನನ್ನ ಭಾಷಣ ಮುಗಿಸ್ತಾ ಇದ್ದೇನೆ.
ಕಾರ್ಯಕ್ರಮ ಕುರಿತು ನಮ್ಮ ವಕೀಲರ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ಸಿ ವಿಜಯ್ ಕುಮಾರ್ ತಮ್ಮ ಭಾಷಣವನ್ನ ಮಾಡಿದ್ದಕ್ಕೆ ಧನ್ಯವಾದಗಳು. ಈಗ ಪ್ರಾಸ್ತಾವಿಕ ಭಾಷಣ ನಮ್ಮ ವಕೀಲರ ಸಂಘದ ಮಾಜಿ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಹೋರಾಟಗಾರರು, ವಕೀಲರು ಆಗಿರುವ ವೈ ಪ್ರಕಾಶ್ ಅವರಿಂದ.
ದೇವರಾಜ್ ಭಟ್ ಸಾಹೇಬರು ಒಂದು ಮಾತನ್ನ ಹೇಳಿದರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನ ಶೈಲಿಯಲ್ಲಿ ನಾವು ನಡಿಬೇಕು ಅನ್ನೋದು. ನೋಡಿ, ಈ ತಾಳೆಯನ್ನು ನೋಡಿ, ಜೀವನ ಶೈಲಿ ಬುದ್ಧ ಧರ್ಮ. ಬುದ್ಧ ಧರ್ಮ ಧರ್ಮವಲ್ಲ, ಅದೊಂದು. ಸರ್ವ.